ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 8-1-2025ರಂದು ಚಿಕ್ಕಬಳ್ಳಾಪುರ ತಾಲೂಕಿನ ದಿಬ್ಬೂರು ಗ್ರಾಮದಲ್ಲಿ ಮಕ್ಕಳ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಿ ಮಕ್ಕಳ ರಾಜ್ಯ ಉಪಾಧ್ಯಕ್ಷರಾದ ವೆಂಕಟರಮಣಪ್ಪ ಹಾಗೂ ವೆಂಕಟೇಶ್ ಮತ್ತು ಜಿಲ್ಲಾ ಸಮಿತಿಯ ಸದಸ್ಯರು ಹಾಗೂ ಶಾಲಾ ಮಕ್ಕಳು, ಶಾಲಾ ಸಿಬ್ಬಂದಿ, ಗ್ರಾಮದ ಜನರು ಸೇರಿದ್ದರು. ವರದಿ ನವೀನ್ ಗರುಡ.
ಶಿಕ್ಷಕರು ಆಗಿರೋ ಅಂತ ಇದು ಏನಿಲ್ಲ, ಈಗೆಲ್ಲ ಬುದ್ಧಿವಂತರಿದ್ದಾರೆ ಶಿಕ್ಷಕರು. ಅರ್ಥ ಆಯ್ತೇನಪ್ಪ? ಶಿಡ್ಲಘಟ್ಟದಲ್ಲಿ ಒಂದು ಘಟನೆ ನಡೀತು, ಶಿಕ್ಷಕರ ವಿಚಾರ ಚೆನ್ನಾಗಿ ನಿಮ್ಗೆ ಅರ್ಥ ಆಗಿದೆಯೋ ಇಲ್ಲ? ಅವೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಏನು ಅಂದರೆ, ಅಂಗನವಾಡಿ ಟೀಚರ್ಸು, ಈಗ ಅಂಗನವಾಡಿ ಮೇಡಮ್ ಅವ್ರು ಇದ್ದಾರೆ ಇಲ್ಲಿ. ನೀವು ಎಲ್ಲಿಂದ ಬಂದ್ರೆ ಫಸ್ಟು? ಅಂಗನವಾಡಿ.